ಧರ್ಮ ಮಾರ್ಗಕ್ಕೆ ನಿಮಗೆಲ್ಲರಿಗೂ ಸಿಯಾರಾಮ್. ಋಗ್ವೇದ. ಋಗ್ವೇದದ ಮೂಲ ಆಧಾರ ಎಂದರೆ ಜ್ಞಾನ. ವೇದದಲ್ಲಿ ಋಗ್ವೇದವು ಪ್ರಥಮ. ಋಗ್ವೇದದಲ್ಲಿ ಸೃಷ್ಟಿ, ವಿಜ್ಞಾನ, ಗಣಿತ, ಜ್ಯೋತಿಷ್ಯ, ರಾಸಾಯನ, ಔಷಧಿ, ಇತಿಹಾಸ, ಭೂಗೋಳ, ನಿಯಮ ಇಂತಹ ವಿಷಯಗಳ ಜ್ಞಾನವು ತುಂಬಿಕೊಂಡಿದೆ. ಋಗ್ವೇದದ ಉಪವೇದ ಎಂದರೆ ಆಯುರ್ವೇದ ಎಂದು ಹೇಳಲಾಗಿದೆ. ಋಗ್ವೇದವನ್ನು ಎರಡು ಭಾಗದಲ್ಲಿ ಬೇರ್ಪಡಿಸಲಾಗಿದೆ. ಒಂದು ಅಷ್ಟಕ ಕರ್ಮ, ಎರಡು ಮಂಡಲ ಕರ್ಮ. ಅಷ್ಟಕ ಕರ್ಮದಲ್ಲಿ 8 ಅಷ್ಟಕ, 64 ಅಧ್ಯಾಯ, 2006 ವರ್ಗವಿದೆ. ಮಂಡಲ ಕರ್ಮದಲ್ಲಿ 10 ಮಂಡಲ, 1018 ಸೂತ್ರಗಳಿವೆ. ಒಟ್ಟು ಋಗ್ವೇದದಲ್ಲಿ 10,552 ಮಂತ್ರಗಳಿವೆ. ವೇದವ್ಯಾಸರು ವೇದದ ಜ್ಞಾನವನ್ನು ಪ್ರಥಮವಾಗಿ ತಮ್ಮ 4 ಶಿಷ್ಯರಾದ ಪೈಲ್, ಜೈಮಿನಿ, ವೈಶಂಪಾಲ್ ಮತ್ತು ದಾರುಣಮುನಿ ಇವರಿಗೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದದ ಜ್ಞಾನವನ್ನು ನೀಡುತ್ತಾರೆ. ಆ ಮುನಿಗಳು ತಮ್ಮ ಶಿಷ್ಯರಿಂದ ಶಿಷ್ಯರಿಗೆ ವೇದದ ಜ್ಞಾನವನ್ನು ವಿಸ್ತರಿಸುತ್ತಾರೆ. ಋಗ್ವೇದದಲ್ಲಿ ಮಹಾಮೃತ್ಯುಂಜಯ ಮಂತ್ರ ಮತ್ತು ಗಾಯತ್ರಿ ಮಂತ್ರವೂ ಇವೆ. ಮುಂದಿನ ವಿಡಿಯೋದಲ್ಲಿ ಉಳಿದ 3 ವೇದದ ಬಗ್ಗೆ ತಿಳಿಯೋಣ. ಸಿಯಾರಾಮ್.